ಜೊತೆ ಕೈಜೋಡಿಸಿದ ಇನ್ಫೋಸಿಸ್ ನಲವತ್ತೆಂಟು ಸಾವಿರ ವಿದ್ಯಾರ್ಥಿಗಳಿಗೆ ಕೌಶಲ್ಯಾಭಿವೃದ್ಧಿ ತರಬೇತಿ, ಉದ್ಯೋಗಾವಕಾಶ. Infosys skill development project I T ತರಬೇತಿ ಮತ್ತು ಬ್ಯಾಂಕಿಂಗ್, ಹಣಕಾಸು ಸೇವೆ ಮತ್ತು ವಿಮೆ, ಚಿಲ್ಲರೆ, ಇ ಕಾಮರ್ಸ್, ಲಾಜಿಸ್ಟಿಕ್, ಔಟ್ಸೋರ್ಸಿಂಗ್ ಪ್ರಕ್ರಿಯೆ ಜ್ಞಾನ ಮತ್ತು ಸಾಫ್ಟ್ ಸ್ಕಿಲ್ ಕುರಿತು ತರಬೇತಿ ನೀಡಲಾಗಿದೆ. ಇನ್ಫೋಸಿಸ್ ಫೌಂಡೇಶನ್ ಮತ್ತು ತಮಿಳುನಾಡಿನ ಲಾಭೇತರ ಸಂಸ್ಥೆಯಾಗಿರುವ ಐಸಿಟಿ ಅಕಾಡೆಮಿ ಜೊತೆಗೂಡಿ ತಮಿಳುನಾಡಿನ ನಲವತ್ತೆಂಟು ಸಾವಿರ ಅಭ್ಯರ್ಥಿಗಳ ಕೌಶಲ್ಯ ಅಭಿವೃದ್ಧಿಗೆ ನೆರವಾಗಲು ಮುಂದಾಗಿದೆ. ಈ ಎರಡು ಜಂಟಿಗಳು ಸಂಸ್ಥೆಗಳು ಜಂಟಿಗಳು ಮೂರು ವರ್ಷಗಳ ಕಾಲ ವಿದ್ಯಾರ್ಥಿಗಳ ವಿವಿಧ ಕೌಶಲ್ಯ ಅಭಿವೃದ್ಧಿಗೆ ಸಹಾಯ ಮಾಡಲಿದೆ. I T ತರಬೇತಿ, ಬ್ಯಾಂಕಿಂಗ್, ಹಣಕಾಸು ಸೇವೆ ಮತ್ತು ವಿಮೆ, ಚಿಲ್ಲರೆ, ಇ ಕಾಮರ್ಸ್, ಲಾಜಿಸ್ಟಿಕ್, ಔಟ್ಸೋರ್ಸಿಂಗ್ ಪ್ರಕ್ರಿಯೆ ಜ್ಞಾನ ಮತ್ತು ಸಾಫ್ಟ್ ಸ್ಕಿಲ್ ಕುರಿತು ತರಬೇತಿ ನೀಡಲಿದೆ. ಈ ಕುರಿತು ಹೇಳಿಕೆ ಬಿಡುಗಡೆ ಮಾಡಿರುವ ಇನ್ಫೋಸಿಸ್, ಭಾರತದ ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳಿಗೆ ಉದ್ಯೋಗಾವಕಾಶ ಹೆಚ್ಚಿಸುವ ನಿಟ್ಟಿನಲ್ಲಿ ಈ ಯೋಜನೆ ಸಂಸ್ಥೆ ಐಟಿಸಿ ಅಕಾಡೆಮಿ ಜೊತೆಗೆ ಒಪ್ಪಂದ ಸಹಿ ಹಾಕಿದೆ. ಈ ಯೋಜನೆಗಾಗಿ ಸಂಸ್ಥೆ ಮೂವತ್ಮೂರು ಕೋಟಿ ರೂಪಾಯಿ ಹಣ ಬಿಡುಗಡೆ ಮಾಡಲಿದೆ ಎಂದು ಪ್ರಕಟಣೆ ತಿಳಿಸಿದೆ. ಶಿಕ್ಷಣವು ಉದ್ಯೋಗದ ಮಾರ್ಗವನ್ನು ಸೃಷ್ಟಿಸಬೇಕು. ಐಟಿಸಿ ಅಕಾಡೆಮಿಯೊಂದಿಗೆ ಸಹಯೋಗದ ಮೂಲಕ ಅಗತ್ಯವಾದ ತಾಂತ್ರಿಕ ಮತ್ತು ಸಾಫ್ಟ್ ಸ್ಕಿಲ್ಗಳನ್ನು ಹೊಂದಲು ಪ್ರೇರೇಪಿಸಲಾಗುವುದು. ಈ ವಿದ್ಯಾರ್ಥಿಗಳು ತಾವು ಆಯ್ಕೆ ಮಾಡಿ ಅಭ್ಯಸಿಸುತ್ತಿರುವ ವಿಭಾಗದಲ್ಲಿ ಉತ್ತಮ ಸಾಧನೆಗೈಯುವ ಮತ್ತು ಸುಸ್ಥಿರ ವಿಜ್ಞಾನ ವೃತ್ತವನ್ನು ಸೃಷ್ಟಿಸಲು ಪ್ರೋತ್ಸಾಹಿಸುತ್ತಿದೆ. ಭಾರತದ ಎರಡನೇ ಮತ್ತು ಮೂರನೇ ಶ್ರೇಣಿಯಲ್ಲಿ ಇಂಜಿನಿಯರಿಂಗ್, ಕಲೆ ಮತ್ತು ವಿಜ್ಞಾನ ಪದವಿ ಪಡೆಯುತ್ತಿರುವ ಅಭ್ಯರ್ಥಿಗಳಿಗೆ ಉದ್ಯೋಗ ಪಡೆಯಲು ನೆರವಾಗುವಂತಹ ಅತ್ಯಂತ ಪುಸ್ತಕ ಕೌಶಲ್ಯ ಈ ಯೋಜನೆ ಮೂಲಕ ಕಲ್ಪಿಸಲಾಗುವುದು. ಈ ಒಪ್ಪಂದ ಅನುಸಾರ ಇನ್ಫೋಸಿಸ್ ಫೌಂಡೇಶನ್ ಭಾರತದ ನಾನೂರ ಐವತ್ತಕ್ಕೂ ಹೆಚ್ಚಿನ ಕಾಲೇಜುಗಳಲ್ಲಿ ಯುವ ಮತ್ತು ಮಹಿಳಾ ಸಬಲೀಕರಣ ಕೇಂದ್ರ ಸ್ಥಾಪಿಸಲಿದೆ. ಇದು ಆನ್ಲೈನ್, ಆಫ್ಲೈನ್ ಮೂಲಕ ಕೌಶಲ್ಯಾಭಿವೃದ್ಧಿ ಮತ್ತು ತರಬೇತಿ ಸೇವಾ ಕೇಂದ್ರ ಹೊರಹೊಮ್ಮಲಿದೆ. ಈ ಯೋಜನೆಯಲ್ಲಿ ಕೋರ್ ಸ್ಕಿಲ್ಗಳಿಗೆ ಎಂಬತ್ತು ಗಂಟೆಗಳ ತರಬೇತಿ, ಸಾಫ್ಟ್ ಸ್ಕಿಲ್ಗಳಿಗೆ ಇಪ್ಪತ್ತು ಗಂಟೆ ತರಬೇತಿ ನೀಡಲಾಗುವುದು. ಇದೇ ವೇಳೆ ಯುವ ಸಬಲೀಕರಣ ಶೃಂಗಸಭೆಗಳು ಮತ್ತು ಕೋಡಿಂಗ್ ಅಭ್ಯಾಸ ಸೇರಿದಂತೆ ಇತರ ಚಟುವಟಿಕೆಗಳನ್ನು ನಡೆಸಲಾಗುವುದು. ಹಾಗೆ ತರಬೇತಿ ಪಡೆದ ವಿದ್ಯಾರ್ಥಿಗಳಿಗೆ ಉದ್ಯೋಗ ಸೌಲಭ್ಯ ಕಲ್ಪಿಸಲಾಗುವುದು ಎಂದಿದೆ. ಈ ಯೋಜನೆಯ ಉಪಕ್ರಮವನ್ನು ಇನ್ಫೋಸಿಸ್ ಸ್ಕಿಲ್ ಬೋರ್ಡ್ ನಿಯಂತ್ರಿಸುತ್ತಿದೆ. ಇನ್ಫೋಸಿಸ್ನ ಪ್ರಮುಖ ಡಿಜಿಟಲ್ ಕಲಿಕಾ ವೇದಿಕೆ ವಿದ್ಯಾರ್ಥಿಗಳಿಗೆ ಕಲಿಕೆ ಮತ್ತು ಕೌಶಲ್ಯವನ್ನು ಹೆಚ್ಚು ಸುಲಭವಾಗಿಸುವುದು ಎಂದು ಹೇಳಿಕೆಯಲ್ಲಿ ತಿಳಿಸಲಾಗಿದೆ ಎಂದು ಹೇಳಲಾಗಿದೆ. ಏರಿಕೆಯತ್ತ ಷೇರು ಮಾರುಕಟ್ಟೆ, ಜೂನ್ ಎರಡರ ಜುಲೈನಲ್ಲಿ ನಲವತ್ತೆರಡು ಲಕ್ಷ ಡಿಮ್ಯಾಟ್ ಖಾತೆ ಓಪನ್. ಅದೇ ರೀತಿ ಭಾರತೀಯ ಷೇರು ಮಾರುಕಟ್ಟೆಯ ದಾಖಲೆಯ ಏರಿಕೆಯ ಮಧ್ಯೆ ಜೂನ್ ತಿಂಗಳಲ್ಲಿ ನಲವತ್ತೆರಡು ಪಾಯಿಂಟ್ ನಾಲ್ಕು ಲಕ್ಷ ಅಧಿಕ ಹೊಸ ಡಿಮ್ಯಾಟ್ ಖಾತೆಗಳನ್ನು ತೆರೆಯಲಾಗಿದೆ. ಇದು ಫೆಬ್ರವರಿಯಲ್ಲಿ ನಂತರ ಗರಿಷ್ಠ ಖಾತೆ ತೆರೆದ ದಾಖಲಾಗಿದೆ. ಹಾಗೆಯೇ ಮೇ ತಿಂಗಳಿನಲ್ಲಿ ಮೂವತ್ತಾರು ಲಕ್ಷ ಹೊಸ ಡಿಮ್ಯಾಟ್ ಖಾತೆಗಳನ್ನು ತೆರೆಯಲಾಗಿತ್ತು ಎಂದು ಸೆಂಟ್ರಲ್ ಡಿಪಾಸಿಟರಿ ಸರ್ವಿಸ್ ಮತ್ತು ನ್ಯಾಷನಲ್ ಸೆಕ್ಯುರಿಟಿ ಡಿಪಾರ್ಟ್ಮೆಂಟ್ ಅಂಕಿಅಂಶವನ್ನು ತಿಳಿಸಿದೆ. ಪ್ರಸ್ತುತ ದೇಶದ ಒಟ್ಟು ಡಿಮ್ಯಾಟ್ ಖಾತೆಗಳ ಸಂಖ್ಯೆ ಈಗ ಹದಿನಾರು ಪಾಯಿಂಟ್ ಎರಡು ಕೋಟಿಗೂ ಹೆಚ್ಚಾಗಿದೆ. ಒಂದೇ ತಿಂಗಳಲ್ಲಿ ನಲವತ್ತು ಲಕ್ಷ ಹೊಸ ಡಿಮ್ಯಾಟ್ ಖಾತೆಗಳನ್ನು ತೆರೆದಿದ್ದೇವೆ. ಇದು ನಾಲ್ಕನೇ ಬಾರಿ. ಈ ಹಿಂದೆ ಡಿಸೆಂಬರ್ನಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರು, ಜನವರಿ ಇಪ್ಪತ್ನಾಲ್ಕು ಹಾಗೂ ಈ ವರ್ಷ ಫೆಬ್ರವರಿಯಲ್ಲಿ ಈ ಸಾಧನೆ ಮಾಡಲಾಗಿತ್ತು. ಗುರುವಾರ ಸೆನ್ಸೆಕ್ಸ್, ನಿಫ್ಟಿ ಕ್ರಮವಾಗಿ ಎಂಬತ್ತು ಸಾವಿರದ ಮುನ್ನೂರ ತೊಂಬತ್ತೆರಡು ಮತ್ತು ಇಪ್ಪತ್ನಾಲ್ಕು ಸಾವಿರದ ನಾಲ್ನೂರ ಒಂದು ಹೊಸ ಸಾರ್ವಕಾಲಿಕ ಗರಿಷ್ಠ ಮಟ್ಟವನ್ನು ತಲುಪಿವೆ. ಮಾರುಕಟ್ಟೆಯಲ್ಲಿ ತಜ್ಞರ ಪ್ರಕಾರ, ದೇಶೀಯ ಮಾರುಕಟ್ಟೆಗೆ ಎಫ್ಐಐಗಳ ಮರಳುವಿಕೆ ಮತ್ತು ಸೆಪ್ಟೆಂಬರ್ನಲ್ಲಿ ಬಡ್ಡಿದರ ಕಡಿತದ ನಿರೀಕ್ಷೆಯು ಮಾರುಕಟ್ಟೆಯಲ್ಲಿ ಸಕಾರಾತ್ಮಕ ಭಾವನೆಯನ್ನು ಮೂಡಿಸಿದೆ. ಭಾರತದಲ್ಲಿ ಸ್ಟಾಕ್ಗಳು, ಬಾಂಡುಗಳು, ಮ್ಯೂಚುವಲ್ ಫಂಡ್ಗಳಂತಹ ಸೆಕ್ಯುರಿಟಿಗಳನ್ನು ಖರೀದಿಸಬೇಕಾದರೆ ಡಿಮ್ಯಾಟ್ ಖಾತೆ ತೆರೆಯುವುದು ಕಡ್ಡಾಯವಾಗಿದೆ. ಡಿಮ್ಯಾಟ್ ಎಂಬುದು ಡಿಮೆಂಟರಿ ಲೆಸ್ ಎಂಬುದರ ಸಂಕ್ಷಿಪ್ತ ರೂಪವಾಗಿದೆ. ಡಿಮ್ಯಾಟ್ ಖಾತೆಗಳು ಟ್ರೇಡ್ ಮಾಡಬಹುದಾದ ಷೇರುಗಳ ಮಾಲೀಕತ್ವವನ್ನು ಪತ್ತೆ ಹಚ್ಚುವ ಎಲೆಕ್ಟ್ರಾನಿಕ್ ದಾಖಲೆಗಳು ಆಗಿವೆ. ಡಿಮ್ಯಾಟ್ ಖಾತೆಗಳು ನಮ್ಮ ಎಲ್ಲಾ ಸೆಕ್ಯುರಿಟಿ ವಹಿವಾಟುಗಳನ್ನು.